ಹುರುಳಿಕಾಳಿಗೆ ಗಟ್ಟಿ ಮೊಸರನ್ನು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಲ್ಲರಿಗೂ ನಮಸ್ಕಾರ. ಮೊದಲು ಇದನ್ನು ಮಾಡಿ ಮೊಸರನ್ನು ಮಜ್ಜಿಗೆ ಮಾಡ್ಕೊಂಬಿಡಿ. ಹುರುಳಿಕಾಳು ಸಾಕಷ್ಟು ಪೋಷಕಾಂಶವಿರುವ ದ್ವಿದಳ ಧಾನ್ಯವಾಗಿದ್ದು, ಇದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಈ ಹುರುಳಿಕಾಳಲ್ಲಿದೆ. ಈ ಹುರುಳಿಕಾಳನ್ನು ಉಪಯೋಗಿಸ್ಕೊಂಡು ಏನು ಮಾಡೋದು ಅಂತ ನೋಡೋಣ. ಹುರುಳಿಕಾಳಲ್ಲಿ ಒಂದು ಎರಡು ಮೂರು ಥರದ್ದಿರುತ್ತೆ. ಸಣ್ಣದಿರುತ್ತೆ, ಅದು ನಾಟಿ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಅಮ್ಮ ಕೊಟ್ಟಿದ್ದು, ಹೊಲದಲ್ಲಿ ಬೆಳೆದಿರೋದಿದು. ಹಾಗಾಗಿ ಇದು ಸ್ವಲ್ಪನೂ ಧೂಳು ಕಲ್ಲುಗಳು ಏನೂ ಕೂಡ ಇಲ್ಲ, ಕ್ಲೀನಾಗಿರುವ ಈ ಹುರುಳಿಕಾಳು. ತೊಳೆದು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಡ್ರೈ ಆಗಿರೋ ಕಾಳು ಬೇಕಾಗಿರೋದ್ರಿಂದ ಇದನ್ನು ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಬಿಡಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಒರೆಸ್ಬಿಡಬೇಕು. ಏನಾದರೂ ಸ್ವಲ್ಪ ಧೂಳು ಏನಾದರೂ ಇತ್ತು ಅಂದರೆ ಹೋಗುತ್ತೆ ಅದು. ನೋಡಿ, ಈ ರೀತಿಯಾಗಿ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಡಬೇಕು. ಯಾಕಂದರೆ ಸ್ವಲ್ಪ ಧೂಳಿನಂಶ ಇದ್ರೂ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇಟ್ಟು ಸ್ವಲ್ಪ ಫ್ಯಾನ್ ಗಾಳಿಗೆ ಇಟ್ಟರೆ ಸಾಕು, ಅದು ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ. ಈಗ ಒಂದು ತವಕ್ಕೆ, ಬಿಸಿಯಾಗಿರುವ ತವಕ್ಕೆ ನಾನು ಹಾಕ್ಕೊಂಡು ಒಂದೊಂದೇ ಬೌಲ್ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಅಳ್ ಅಳ್ಳುತ್ತೆ ಅದು, ಸ್ವಲ್ಪ ಗೊತ್ತಾಗುತ್ತೆ. ಕಾಳು ಹಿಂಗೆ ಕೈ ಬೆರಳಲ್ಲಿಟ್ಟರೆ ಪುಡಿ ಆಗಿಬಿಡುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹುರುಳಿಕಾಳಲ್ಲಿ ಪ್ರೋಟೀನ್ ಸಮೃದ್ಧವಾಗಿದೆ. ಮೂತ್ರಪಿಂಡದ ಸಮಸ್ಯೆಗಳು, ಬೊಜ್ಜು, ಆಸ್ತಮಾ, ಶೀತ, ಕೆಮ್ಮು ಇನ್ನಿತರ ಕಾಯಿಲೆಗಳಿಗೆ ಸಾಂಪ್ರದಾಯಿಕ ಔಷಧಿಯಾಗಿದೆ. ಸಾಮಾನ್ಯವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಮಾಡುವಂಥ ಪ್ರತಿಯೊಬ್ಬರೂ ಹುರುಳಿಕಾಳನ್ನು ತಮ್ಮ ಆಹಾರದಲ್ಲಿ ಸೇವಿಸುವುದನ್ನು ಮರೆಯುವುದಿಲ್ಲ ಅಲ್ಲವೇ? ಇನ್ನು ಹೇಳ್ತಾ ಹೋದರೆ ಹುರುಳಿಕಾಳಲ್ಲಿ ಸಾಕಷ್ಟು ಪೋಷಕಾಂಶಗಳಿವೆ. ಹಾಗಾಗಿ ಇದನ್ನು ಚಟ್ನಿಗಳನ್ನು, ಸಾಂಬಾರುಗಳನ್ನು ಮಾಡ್ಬೋದು, ಪಲ್ಯಗಳನ್ನು ಮಾಡಿ ತಿನ್ಬೋದು. ಹಾಗೆ ಇವತ್ತು ನಾವು ಮಾಡೋಕ್ಕೆ ಹೊರಟಿರುವ ಒಂದು ರೆಸಿಪಿ ಮೂಳೆಗಳಿಗೂ ಬಲಪಡಿಸುವಂತಹ ಶಕ್ತಿಯುತವಾದ ರೆಸಿಪಿ. ಈಗ ನೋಡಿ, ನಾನು ಒಂದೆರಡು ಬೌಲ್ ತೊಗೊಂಡಿದ್ದೆ, ಗರಿಗರಿಯಾಗಿ ಫ್ರೈ ಆಗಿದೆ. ಈ ರೀತಿ ಅರಳು ಥರ ಬಂದಿದೆ, ಕೈಯಲ್ಲಿ ಮುಟ್ಟಿದರೆ ಪುಡಿ ಆಗುತ್ತೆ. ಈಗ ಇದು ರೆಡಿ ಇದೆ. ಸ್ವಲ್ಪ ಬಿಸಿ ಆರಲಿ ಇದು. ಇವಾಗ ಬಿಸಿ ಆರಿದ ಮೇಲೆ ಸ್ವಲ್ಪ ಬಿಸಿ ಬೆಚ್ಚಗಿರಬೇಕು, ಅವಾಗೇ ನಾವು ಮಿಕ್ಸಿಗೆ ಹಾಕಿಬಿಡಬೇಕು. ಎರಡೂ ಬೌಲನ್ನು ಹಾಕಿ ಇದನ್ನು ಫೈನ್ ಪೌಡರ್ ರೆಡಿ ಮಾಡ್ಕೊಳ್ಬೇಕು. ನಾವು ಹೇಗೆ ರಾಗಿ ಪೌಡರ್ ಹೇಗೆ ಇರುತ್ತೋ ಆ ರೀತಿ ಪೌಡ್ರ್ ಮಾಡ್ಕೊಳ್ಬೇಕು. ಒಂದು ರೌಂಡ್ ಪೌಡ್ರ್ ಮಾಡಿಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಎರಡು ಸಲ ನಾವು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡ್ರೆ ನೈಸಾಗಿ ಆಗುತ್ತೆ. ನೋಡಿ, ಸೇಮ್ ರಾಗಿ ಹಿಟ್ಟು ಹೇಗೆ ಆಗಿದೆಯೋ ಅದೇ ರೀತಿಯಾಗಿ ನೈಸಾಗಿ ಬಂದಿದೆ.
ಈಗ ಈ ಪೌಡರನ್ನು ಸ್ವಲ್ಪ ತಣ್ಣಗೆ ಮಾಡಿದ ತಕ್ಷಣ ನಾವು ಈ ರೀತಿ ಒಂದು ಸ್ಟೀಲಿನ ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀವಿ. ಇದು ಹೆಚ್ಚಾಗಿ ಹಸುಗಳಿಗೆ ಕಾಲು ಬಲಪಡಿಸೋಕೆ ನಾವು ಒಂದು ಹುರುಳಿ ಕಾಳನ್ನು ಒಂದು ಅದಕ್ಕೆ ತಿನ್ನೋ ಆಹಾರವಾಗಿ ಕೊಡ್ತೀವಿ. ಅದೇ ಥರ ಮನುಷ್ಯನಿಗೂ ಕೂಡ ಈ ಹುರುಳಿ ಕಾಳು, ಹುರುಳಿ ಹಿಟ್ಟಿನಿಂದ ಕಾಲುಗಳ ನೋವು ಆಗಿರ್ಬೋದು, ಸಂಧಿವಾತದ ಸಮಸ್ಯೆ ಆಗಿರ್ಬೋದು ಬರುವುದಿಲ್ಲ. ಅಷ್ಟೊಂದು ಈ ಈ ಒಂದು ಹುರುಳಿ ಹಿಟ್ಟು ಅಷ್ಟು ಶಕ್ತಿಯುತವಾದ ಹುರುಳಿ ಹಿಟ್ಟು ಅಂತಲೇ ಹೇಳ್ಬೋದು. ನಾವು ಬರೀ ಪಲ್ಯಗಳು ಸಾಂಬಾರು ಮಾಡಿ ತಿಂತೀವಿ. ಒಂದು ಅರ್ಧ ಕೆ ಜಿನ ಒಂದು ಕೆ ಜಿನ ತಂದು ಚೆನ್ನಾಗಿ ಹುರಿದು ಈ ರೀತಿ ಪೌಡ್ರ್ ಮಾಡಿಟ್ಕೊಂಡ್ರೆ ನಾವು ಎಷ್ಟು ಚೆನ್ನಾಗಿ ಡೈಲಿ ಒಂದೊಂದು ಗ್ಲಾಸ್ ಗಂಜಿ ಕುಡಿಬೋದು. ಒಂದೆರಡು ತಿಂಗಳಿಗೆ ಆಗುವಷ್ಟು ಪೌಡ್ರ್ ರೆಡಿ ಮಾಡಿಟ್ಟಿದ್ದೀನಿ. ಈಗ ನಾವು ಗಂಜಿಗೆ ಎಷ್ಟು ಬೇಕಾಗುತ್ತೋ, ನಾನು ಎರಡು ಗ್ಲಾಸ್ ಗಂಜಿ ಮಾಡೋದ್ರಿಂದ ನಾನಿಲ್ಲಿ ಒಂದು ಎರಡು ಮೂರು ಚಮಚದಷ್ಟು ಗಟ್ಟಿ ಮೊಸರು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಡ್ಕೊಂಬಿಡೋಣ. ಈ ರೀತಿ ಮೊಸರು ಚೆನ್ನಾಗಿ ಕಡ್ದಿರಬೇಕು. ನಾವು ಹುರುಳಿ ಒಂದು ಗಂಜಿಗೆ ಹಾಕ್ತಿದ್ದೀವಿ ಅಂದರೆ ಮೊಸರು ಮಾತ್ರ ಚೆನ್ನಾಗಿ ನಾವು ಮಜ್ಜಿಗೆ ಆಗಿರಬೇಕು. ಕಡಗೋಲಲ್ಲಿ ಈ ರೀತಿ ಚೆನ್ನಾಗಿ ಕಡಿದ್ಬಿಟ್ಟು ಮಜ್ಜಿಗೆ ಮಾಡಿಕೊಂಡ್ರೆ ನಮಗಿದು ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ. ಇವಾಗ ನೋಡಿ, ಇದು ಒಂದು ಗ್ಲಾಸಷ್ಟು ಗಟ್ಟಿ ಮಜ್ಜಿಗೆ ಬಂದಿದೆ. ಇದನ್ನು ಇವಾಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಮಜ್ಜಿಗೆನ ಪಕ್ಕದಲ್ಲಿಟ್ಕೊಂಡು ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಗ್ಲಾಸ್ ಬೇಕೋ ನಿಮಗೆ ಅಷ್ಟು ಗ್ಲಾಸನ್ನು ಮಾಡ್ಕೊಳ್ಬೋದು. ಎರಡು ಗ್ಲಾಸ್ ಹಾಕ್ತಾಯಿದ್ದೀನಿ. ಈ ಎರಡು ಗ್ಲಾಸ್ ನೀರಿಗೆ ಸ್ಟವ್ ಉರಿಯನ್ನು ಆನ್ ಮಾಡಬಾರ್ದು. ನೀರು ತಣ್ಣಗಿರುವಾಗಲೇ ಎರಡೂವರೆ ಚಮಚ ಆಗುವಷ್ಟು ಹುರುಳಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರಿಗೆ ಎರಡೂವರೆ ಗ್ಲಾಸಷ್ಟು ಪೌಡ್ರಾದರೆ ಸಾಕಾಗುತ್ತೆ. ಹಾಕಿ ಗಂಟಾಗ್ದಿರ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೇ ಕಡ್ಗೋಲಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇದರಲ್ಲಿ ಸ್ವಲ್ಪ ಈ ರೀತಿ ಹಿಂಗೆ ಅಂದರೆ ಸಾಕಾಗುತ್ತೆ. ಸ್ವಲ್ಪ ಕೂಡ ಗಂಟಂಶ ಅನ್ನೋದು ಇರೋದಿಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರು ತೊಗೊಂಡಿರೋದ್ರಿಂದ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ರೌಂಡ್ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ, ಅದೇನು ಗಂಟಾಗೋದಿಲ್ಲ. ಇದನ್ನು ಮಿಕ್ಸ್ ಮಾಡೋಕ್ಕಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದಕ್ಕೆ ರುಚಿಕರವಾಗಿ ಇರಬೇಕು ಅಂದರೆ ಇನ್ನೊಂದು ಚಿಕ್ಕದಾಗಿರುವ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಬರೋಣ. ಇಲ್ಲಿ ನಾನೊಂದು ಕುಟ್ಟಕಲ್ಲು ತೊಗೊಂಡಿದ್ದೀನಿ. ಕುಟ್ಟಕಲ್ಲಿಗೆ ಒಂದು ಬಿಲ್ಲೆ ಗಾತ್ರದ ಹಸಿ ಶುಂಠಿ, ನಂತರ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಪೀಸನ್ನು ಹಾಕಿದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಅಂದರೆ ಒಂದು ಹತ್ತು ಹದಿನೈದು ಕಾಳಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಜೀರಿಗೆ ಕೂಡ ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಪೇಸ್ಟ್ ರೀತಿ ತರಿತರಿಯಾಗಿ ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ.
ಇದನ್ನು ಮಿಕ್ಸಿಯಲ್ಲಿ ರುಬ್ಬೋದಕ್ಕಿಂತ ಕಲ್ಲಲ್ಲಿ ಕುಟ್ಟಿರುವ ರುಚಿನೇ ಸಖತ್ತಾಗಿರುತ್ತೆ. ಹಾಗಾಗಿ ಕಲ್ಲಲ್ಲಿ ಕುಟ್ಟೇ ಇದನ್ನು ಹಾಕಬೇಕು. ತರಿತರಿಯಾಗಿ ಪೇಸ್ಟ್ ರೆಡಿ ಆಗಬೇಕಿದು. ಈಗ ನೋಡಿ, ಇದು ಪೇಸ್ಟ್ ರೆಡಿ ಆಯಿತು. ಈ ಸಮಯದಲ್ಲಿ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪಿದ್ರೆ ತೊಳೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಇದರ ಘಮ ಅಂತೂ ಸಖತ್ತಾಗಿರುತ್ತೆ. ಹಾಗಾಗಿ ನಾಟಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕಿ ಇದರ ಜೊತೆಗೇ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ಇದು ರೆಡಿ ಆಯಿತು ನೋಡಿ. ಒಂದು ಸ್ಪೂನ್ ಆಗುವಷ್ಟು ಈ ಪೇಸ್ಟ್ ಸಿಕ್ಕಿದೆ. ಈಗ ಇದನ್ನು ಕುದಿಯುತ್ತಿರುವ ಹುರುಳಿ ಹಿಟ್ಟಿನ ಗಂಜಿಗೆ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಆಗಲೇ ಕುದೀತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಚೆನ್ನಾಗಿ ಮಿಕ್ಸ್ ಆಗಿ ಕುದೀತಾ ಇದೆ. ಘಮ್ ಅನ್ನುವ ಸ್ಮೆಲ್ ಬರ್ತಾ ಇದೆ. ಇದು ಹುರುಳಿ ಹಿಟ್ಟಿನ ಸ್ಮೆಲ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ಲು. ಈಗ ನಾವು ಮಾಡಿಕೊಂಡಿರುವ ಪೇಸ್ಟನ್ನು ಹಾಕೊಳ್ಳೋಣ. ಜೀರಿಗೆ ಮತ್ತು ಕಾಳುಮೆಣಸು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಶೀತ, ನೆಗಡಿ, ಕೆಮ್ಮು, ಜ್ವರ ಏನೇ ಇರಲಿ, ಬಾಯೆಲ್ಲ ಕೆಟ್ಟೋದ ಕೆಟ್ಟೋದಾಗ ಈ ಒಂದು ಗಂಜಿನ ಕುಡಿದ್ರೆ ನಿಮಗೆ ಯಾವುದೇ ಆದ ಊಟ ಬೇಕಾಗೋದಿಲ್ಲ. ಅಷ್ಟೊಂದು ರುಚಿಕರವಾಗಿರುತ್ತೆ, ಹಿತವಾಗಿರುತ್ತೆ. ಮತ್ತು ಈ ಒಂದು ಮೂಳೆಗೂ ಕೂಡ ಬಲಪಡಿಸುವಂಥ ಶಕ್ತಿ ಇರುತ್ತೆ ಈ ಒಂದು ಗಂಜಿಗೆ. ಇದಿವಾಗ ಮಂದ ಉರಿಯಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಂಡ್ಬಿಡಬೇಕು. ಸ್ವಲ್ಪ ಮಂದವಾಗಿ ಬರಬೇಕು, ಅಲ್ಲಿವರೆಗೂ ಇದನ್ನು ಕುದಿಬೇಕು ಇದು. ಯಾಕಂದರೆ ಹಸಿಮೆಣಸಿನಕಾಯಲ್ಲಿರುವ ಹಸಿ ಅಂಶ ಎಲ್ಲ ಹೋಗಬೇಕು. ನೋಡಿ, ನಮ್ಮ ಬಿಸಿ ಬಿಸಿಯಾಗಿರುವ ಹುರುಳಿ ಹಿಟ್ಟಿನ ಗಂಜಿ ರೆಡಿ ಆಯಿತು ನೋಡಿ. ರಾಗಿ ಗಂಜಿನ ಕುಡ್ದಿದ್ದೀರಾ, ಜೋಳದ ಗಂಜಿನ ಕುಡ್ದಿದ್ದೀರಾ, ಹಾಗೆ ಈ ಹುರುಳಿ ಹಿಟ್ಟಿನ ಗಂಜಿನೂ ಕೂಡ ಮಾಡಿಟ್ಕೊಳ್ಳಿ. ಅದರ ಜೊತೆಗೆ ಇದನ್ನು ಒಂದೊಂದು ದಿವಸ ಮಾಡಿ ಕುಡೀರಿ. ನಮಗೆ ಯಾವುದೇ ಆದ ಹೊರಗಡೆ ಅಂದರೆ ಜಾಸ್ತಿ ದುಡ್ಡು ಖರ್ಚು ಮಾಡಿ ಪ್ರೋಟೀನನ್ನು ನಾವು ಬಾಡಿಗೆ ತೊಗೊಳ್ಳೋದು ಬದಲು ಕಡಿಮೆ ದುಡ್ಡಲ್ಲಿ ಒಳ್ಳೆ ಪ್ರೋಟೀನನ್ನು ನಾವು ತೊಗೊಳ್ತಾ ಹೋಗಬೇಕು. ಹಾಗಾಗಿ ಹುರುಳಿ ಹಿಟ್ಟಿನ ಗಂಜಿನ ಡೈಲಿ ಒಂದು ಗ್ಲಾಸ್ ಕುಡಿದ್ರೂ ಒಳ್ಳೆ ಶಕ್ತಿಯುತವಾಗಿರುತ್ತೆ. ಮತ್ತು ಇದಕ್ಕೆ ನಾವು ಮೊಸರು ಅಥವಾ ಮಜ್ಜಿಗೆನ ಯೂಸ್ ಮಾಡಿರೋದ್ರಿಂದ ಮತ್ತು ಹೀಟ್ ಆಗೋದಿಲ್ಲ. ಈಗ ನೋಡಿ, ಬಿಸಿ ಬಿಸಿ ಹುರುಳಿ ಹಿಟ್ಟಿನ ಗಂಜಿ ರೆಡಿ ಆಯಿತು. ಘಮ್ ಅನ್ನುವ ಸ್ಮೆಲ್ ಬರುತ್ತೆ. ಬೆಳಗ್ಗೆ ಇದನ್ನು ಒಂದು ಗ್ಲಾಸ್ ಕುಡಿದ್ರೆ ನಿಮಗೆ ತಿಂಡಿನೇ ಬೇಕಾಗೋದಿಲ್ಲ. ಡಯಟ್ ಮಾಡೋರು ಕೂಡ ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಬಿಸಿ ಬಿಸಿ ಇರುವಾಗ ಈ ಗಂಜಿಗಳನ್ನು ಹಾಕಿ ನಾವು ಈ ರೀತಿ ತಟ್ಟೆಯಲ್ಲಿ ಕುಡಿತೀವಿ. ಬೇಕಿದ್ರೆ ಗ್ಲಾಸಲ್ಲಿ ಹಾಕಿ ಸ್ವಲ್ಪ ತಣ್ಣಗೆ ಮಾಡಿ ಗ್ಲಾಸಲ್ಲಿ ಹಾಕಿ ಕೂಡ ಕುಡಿಬೋದು. ಗ್ಲಾಸಲ್ಲಿ ಕುಡಿಯೋದಕ್ಕಿಂತ ಈ ತಟ್ಟೆಯಲ್ಲಿ ಕುಡಿಯೋ ಮಜನೇ ಬೇರೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಟ್ರೈ ಮಾಡಿ ಬೇಕಿದ್ರೆ. ನಾನಿಲ್ಲಿ ಮಕ್ಕಳಿಗೆ ಬೇಕಾದರೆ ಅವ್ರು ಇಷ್ಟಪಡಲ್ಲ ತಟ್ಟೆಯಲ್ಲಿ ಅಂದರೆ ಈ ರೀತಿ ಗ್ಲಾಸಲ್ಲಿ ಹಾಕಿ ಕೂಡ ಕುಡಿಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಅತ್ಯಧಿಕ ಪೋಷಕಾಂಶವುಳ್ಳ ಈ ಒಂದು ಹುರುಳಿ ಹಿಟ್ಟಿನ ಗಂಜಿನ ಮಾಡಿ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಈ ವಿಡಿಯೋ ನೋಡಿ ನೀವು ಕೂಡ ಮನೆಯಲ್ಲಿ ತುಂಬ ಸುಲಭ ನೋಡಿ ಮಾಡುವ ವಿಧಾನ, ನೀವು ಕೂಡ ಈ ಒಂದು ಪ್ರೋಟೀನ್ ಭರಿತವಾದಿರುವ ಒಂದು ಗಂಜಿನ ಮಾಡಿ ಕುಡಿಬೋದು. ತುಂಬ ಜನಕ್ಕೆ ಮೂಳೆಗಳ ಪ್ರಾಬ್ಲಮ್, ಸಂಧಿವಾತದ ಪ್ರ ಪ್ರಾಬ್ಲಮ್ಗಳು ಮತ್ತು ಈ ಮಂಡಿ ಸಮಸ್ಯೆ, ನೋವಿನ ಸಮಸ್ಯೆಯಿಂದ ಬಳಲ್ ಈ ಗಂಜಿನ ಕುಡಿತಾ ಇದ್ದರೆ ನಿಮಗೆ ಯಾವ ಮಂಡಿ ಸಮ ನೋವಿನ ಸಮಸ್ಯೆ ಕೂಡ ಬರುವುದಿಲ್ಲ. ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.